Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Parappana Agrahara jail video viral ಕೇಸ್ಗೆ ಸಂಬಂಧಪಟ್ಟಂತೆ ನಟ ಧನ್ವೀರ್ ಸೇರಿದಂತೆ ಅನೇಕರು ವಿಚಾರಣೆಗೆ ಹಾಜರಾಗಿದ್ದಾರೆ. ಯಾರಿಗೂ ವಿಡಿಯೋ ಶೇರ್ ಮಾಡಿಲ್ಲ ಎಂದಿದ್ದಾರೆ ನಟ ಧನ್ವೀರ್. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇತ್ತೀಚೆಗಷ್ಟೇ ಒಂದಿಷ್ಟು ವಿಡಿಯೋಗಳು, ರಾಜಾತಿಥ್ಯದ ವಿಡಿಯೋಗಳು ವೈರಲ್ ಆಗಿತ್ತು. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ನಟ ಧನ್ವೀರ್ ಸೇರಿದಂತೆ ಅನೇಕರು ವಿಚಾರಣೆಗೆ ಹಾಜರಾಗಿದ್ದಾರೆ. ಯಾರಿಗೂ ನಾನು ವಿಡಿಯೋ ಶೇರ್ ಮಾಡಿಲ್ಲ ಅಂತ ಧನ್ವೀರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜೈಲು ಒಳಗಿನ ಡಾನ್ಸ್ ಹಾಗೂ ಬರ್ತ್ಡೇ, ಮೊಬೈಲ್ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಡಾನ್ಸ್ ಮಾಡಿದ್ದನ್ನ ಒಪ್ಪಿಕೊಂಡಿದ್ದಾನೆ ರೌಡಿ ಕುದುರೆ ಮಂಜ. ಇನ್ನು ಗುಬ್ಬಚ್ಚಿ ಸೀನಾ ನಾಗನಿಗೆ ವಿಡಿಯೋ ಕಳಿಸಿದ್ದೆ ಈ ಕುದುರೆ ಮಂಜ. ಗುಬ್ಬಚ್ಚಿ ಸೀನಾ ಹಾಗೂ ವಿಲ್ಸನ್ ಗಾರ್ಡನ್ ನಾಗನಿಗೆ ಇದೀಗ ಸಂಕಷ್ಟ ಕೂಡ ಎದುರಾಗಿದೆ. ಬೆಳಗಾವಿ ಹಿಂಡಲಗ ಜೈಲಿನಲ್ಲಿದ್ರು ಗುಬ್ಬಚ್ಚಿ ಸೀನಾ ಹಾಗೂ ನಾಗ. ಇದೀಗ ಅವರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಅಂದ್ರೆ ಇತ್ತೀಚೆಗಷ್ಟೇ ಸಾಕಷ್ಟು ಸುದ್ದಿಯನ್ನ ಮಾಡಿದಂತಹ ಕೇಸ್ ಇದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒಂದು ರೀತಿ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ ಎನ್ನುವಂತಹ ವಿಡಿಯೋಗಳು ವೈರಲ್ ಆಗಿತ್ತು. ಉಗ್ರನಿಗಾಗಿರ್ಬೋದು, ಉಮೇಶ್ ರೆಡ್ಡಿಗಾಗಿರ್ಬೋದು, ಅಥವಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲು ಸೇರಿರುವಂತಹ ತರುಣ್ ರಾಜ್ಗಾಗಿರ್ಬೋದು, ಇವರಿಗೆಲ್ಲ ಕೈಯಲ್ಲಿ ಮೊಬೈಲ್ ಫೋನ್, ಹಾಗೆ ಬ್ಯಾರಕ್ ಒಳಗಡೆ ಟಿವಿಗಳು, ಹಾಗೆ ಅವರಿಗೆ ಏನು ಬೇಕೋ ಅದನ್ನೇ ಅಡುಗೆ ಮಾಡ್ಕೊಳ್ಳುವಂಥ ವ್ಯವಸ್ಥೆಗಳು, ಇದೆಲ್ಲ ಕೊಟ್ಟಿರುವಂಥ ಕೊಟ್ಟಿದ್ದಾರೆ ಎನ್ನೋದಕ್ಕೆ ಸಾಕ್ಷಿಯಾಗಿ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿದ್ವು. ಈ ವೈರಲ್ ಕೇಸ್ಗೆ ಸಂಬಂಧಪಟ್ಟಂತೆ ನಟ ಧನ್ವೀರ್ ಸೇರಿದಂತೆ ಅನೇಕರು ವಿಚಾರಣೆಗೆ ಹಾಜರಾಗಿದ್ದಾರೆ. ಸದ್ಯ ದರ್ಶನ್ ಪತ್ನಿ ಸುತ್ತಲಿನ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ವೈರಲ್ ಸಂಕಷ್ಟದಿಂದ ವಿಜಯಲಕ್ಷ್ಮಿ ಪಾರಾಗಿದ್ದಾರೆ. ದರ್ಶನ್ ಜೊತೆ ರಾಜಾತಿಥ್ಯವನ್ನ ಪಡೆದಿರ್ತಾನೆ ನಾಗ. ಬಳಿಕ ಸೀನಾ ಹಾಗೂ ನಾಗ ಬೆಳಗಾವಿ ಜೈಲಿಗೆ ಶಿಫ್ಟ್ ಆಗಿದ್ರು. ಜೈಲಿನಲ್ಲಿ ಬರ್ತ್ಡೇ ವಿಚಾರವಾಗಿ ಗುಬ್ಬಚ್ಚಿ ಸೀನನ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಪೊಲೀಸರು ವಿಚಾರಣೆಯನ್ನ ಮಾಡ್ತಿದ್ದಾರೆ. ಸದ್ಯ ದರ್ಶನ್ ಪತ್ನಿ ಸುತ್ತಲಿನ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಅಂದ್ರೆ ಇವರೇ ವೈರಲ್ ಮಾಡಿದ್ರಾ ಎನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇತ್ತು. ವೈರಲ್ ಸಂಕಷ್ಟದಿಂದ ವಿಜಯಲಕ್ಷ್ಮಿ ಇದೀಗ ಪಾರಾಗಿದ್ದಾರೆ. ಒಂದ್ ವೇಳೆ ನ್ಯಾಯಾಲಯ ಅನುಮತಿ ಕೊಟ್ರೆ ಪರಪ್ಪನ ಅಗ್ರಹಾರ ಠಾಣೆಗೆ ಕರೆತಂದು ವಿಚಾರಣೆಯನ್ನ ಮಾಡಲಾಗುತ್ತೆ ಗುಬ್ಬಚ್ಚಿ ಸೀನನನ್ನ. ಇಲ್ಲವಾದಲ್ಲಿ ಹಿಂಡಲಗ ಜೈಲಿಗೆ ತೆರಳಿ ನಾಗ ಹಾಗೂ ಗುಬ್ಬಚ್ಚಿ ಸೀನನ ವಿಚಾರಣೆಯನ್ನ ನಡೆಸ್ತಾರೆ. ವಿಡಿಯೋಗಳನ್ನ ವಿಜಯಲಕ್ಷ್ಮಿ ವೈರಲ್ ಮಾಡಿದ್ರು ಎನ್ನುವ ಊಹಾಪೋಹಗಳಿಗೆ ಸದ್ಯಕ್ಕೆ ತೆರೆ ಬಿದ್ದಿದೆ. ವಿಡಿಯೋ ವೈರಲ್ ಕೇಸ್ನ ಸಂಕಷ್ಟದಿಂದ ವಿಜಯಲಕ್ಷ್ಮಿ ಪಾರಾಗಿದ್ದಾರೆ.